ಹಲೋ, ನಮಸ್ತೆ. Nimma Aptha YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ಕೆಲವು ನೋವುಗಳು ಸಣ್ಣದಾಗಿ ನಮಗೆ ಪ್ರಾರಂಭವಾದರೂ ಆ ನೋವುಗಳಿಂದ ಹೊರಗಡೆ ಬರೋದು ತುಂಬಾ ಕಷ್ಟ ಅನಿಸುತ್ತೆ. ಚಿಕ್ಕ ಚಿಕ್ಕ ನೋವುಗಳಿಗೆ ವರ್ಷಾನುಗಟ್ಟಲೆ ನಾವು ಚಿಕಿತ್ಸೆಯನ್ನು ಪಡಿಬೇಕಾಗತ್ತೆ. ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಹಲವಾರು ಔಷಧಿ ಮಾತ್ರೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಸ್ಟಿರಾಯ್ಡ್ ಇಂಜೆಕ್ಷನ್ನ ತೆಗೆದುಕೊಳ್ಬೇಕಾಗತ್ತೆ. ಇಷ್ಟೆಲ್ಲ ತೆಗೆದುಕೊಂಡರೂ ಕೂಡ ಈ ನೋವುಗಳು ನಮಗೆ ಕಡಿಮೆ ಆಗದಿದ್ದಾಗ ವ್ಯಕ್ತಿ ಮಾನಸಿಕವಾಗಿ ತುಂಬ ಖಿನ್ನತೆಗೆ ಹೋಗ್ತಾ ಬರ್ತಾನೆ. ಅಂಥ ನೋವುಗಳಲ್ಲಿ ಒಂದು ಬಗೆಯ ನೋವು ನಾವು ಇತ್ತೀಚೆಗೆ ಹೆಚ್ಚು ನೋಡ್ತಾ ಇದ್ದೇವೆ. ಅಂದರೆ ನಮ್ಮ ಕಾಲಿನ ತಳಭಾಗದಲ್ಲಿ, ನಮ್ಮ ಹೆಬ್ಬೆರಳು, ಕಾಲಿನ ಹೆಬ್ಬೆರಳಿನ ಕೆಳಭಾಗದಲ್ಲಿ ಕೆಲವು ಬಾರಿ ಊತ ಪ್ರಾರಂಭ ಆಗುತ್ತೆ. ಆ ಭಾಗದಲ್ಲಿ ನಮಗೆ ನೋವು ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಪಾದವನ್ನು ಊರ್ಲಿಕ್ಕೆ ಆಗೋದಿಲ್ಲ, ನಡೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಆ ಭಾಗದಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದರೂ ಕೂಡ ತುಂಬ ಪೇಯ್ನ್ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಈ ಕಾಯಿಲೆಗೆ ಸಿಸಾಮೋಡೈಟಿಸ್ ಅಂಥೇಳಿ ನಾವು ಹೇಳ್ತೀವಿ. ಅಂತ ಹೇಳಿದ್ರೆ ನಮ್ಮ ಹೆಬ್ಬೆರಳಿನ, ಪಾದದ ಹೆಬ್ಬೆರಳಿನ ತಳಭಾಗದಲ್ಲಿ ಇರತಕ್ಕಂತಹ ಸಿಸಾಮೋಡಾ ಬೋನ್ ಅಂತ ಹೇಳ್ತೀವಿ. ಸಣ್ಣದಾದಂತಹ ಕಿರಿದಾದಂತಹ ಒಂದು ಮೂಳೆ ಇರುತ್ತೆ. ಆ ಮೂಳೆ ಟೆಂಡನ್ಸಿಂದ ಕವರ್ ಆಗಿರುತ್ತೆ. ಯಾವಾಗ ಆ ಮೂಳೆಗೆ ಅಥವಾ ಆ ಟೆಂಡನ್ಸಿಗೆ ಇನ್ಫ್ಲಮೇಷನ್ ಆಗುತ್ತೋ ಆಗ ನಮಗೆ ಈ ನೋವು ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಈ ನೋವು ಬರಲು ಕಾರಣ ಸಾಮಾನ್ಯವಾಗಿ ಆ ಭಾಗಕ್ಕೆ ಮಸಾಜ್ ಮಾಡ್ತಕ್ಕಂಥದ್ದು, ಅಥವಾ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದರೆ ಕಾಲಿಗೆ ಆ ಭಾಗಕ್ಕೆ ಹೆಚ್ಚು ಪ್ರೆಷರ್ ಬೀಳ್ತಕ್ಕಂಥದ್ದು, ಆ ಭಾಗದಲ್ಲಿ ಹೆಚ್ಚು ಸ್ಟ್ರೈನ್ ಆಗ್ತಕ್ಕಂಥದ್ದು, ಹೆಚ್ಚೊತ್ತು ನಿಲ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ ಅಂದರೆ ಈ ಮೋಡಾ ಬೋನ್ಗೆ ನಮಗೆ ಇನ್ಫ್ಲಮೇಷನ್ ಆಗಿ ಅಲ್ಲಿರ್ತಕ್ಕಂಥ ಟೆಂಡನ್ಸ್ ಊದ್ಕೊಂಡು ನೋವು ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಕಂಡೀಷನ್ಗೆ ಏನು ಮಾಡಬಹುದು ಅಂತ ಹೇಳಿದ್ರೆ, ಪ್ರಿಕಾಷನ್ಸ್ ಅಂದರೆ ರೆಸ್ಟ್ ತೊಗೊಳ್ಬೇಕಾಗತ್ತೆ. ಹೆಚ್ಚೊತ್ತು ನಿಲ್ಲಲಿಕ್ಕೆ ಆಗೋದಿಲ್ಲ, ನಿಲ್ಲಬಾರ್ದು. ಹೆಚ್ಚೊತ್ತು ನಡೆಯೋದು ಕೂಡ ತುಂಬ ಪೇಯ್ನ್ಫುಲ್ ಆಗಿರುತ್ತೆ. ಈ ಸಿಸಾಮೋಡಾ ಬೋನ್ಗೆ ಏನಾದರೂ ತೊಂದರೆ ಆದಾಗ, ಈ ಟೆಂಡನ್ಸ್ಗೆ ಇನ್ಫ್ಲಮೇಷನ್ ಆದಾಗ ಈ ನೋವು ಹೇಳಲಿಕ್ಕೆ ಚಿಕ್ಕದಾಗಿ ಕಂಡರೂ ಕೂಡ ತುಂಬ ಪೇಯ್ನನ್ನು ವ್ಯಕ್ತಿ ಅಂತಕ್ಕಂಥದ್ದು ವ್ಯಕ್ತಿ ಅನುಭವಿಸಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾಯಿಲೆಗೆ, ಈ ಒಂದು ಸಮಸ್ಯೆಗೆ ಸದ್ಯಕ್ಕಿರುವ ಚಿಕಿತ್ಸೆ ಅಂತ ಹೇಳಿದ್ರೆ ಆ್ಯಂಟಿ ಇನ್ಫ್ಲಮೇಟ್ರಿ ಸ್ವಲ್ಪ ದಿವಸವನ್ನು ನಾವು ಕೊಡ್ತೇವೆ. ಅಂತ ಹೇಳಿದ್ರೆ ನೋವು ಸ್ವಲ್ಪ ಕಡಿಮೆ ಆಗಿ ಹಾಗೆ ಅಲ್ಲಿ ಇರ್ತಕ್ಕಂಥ ಉರಿ ಊತ ಸ್ವಲ್ಪ ಕಡಿಮೆ ಆಗಲಿಕ್ಕೆ ಕೆಲವು ಔಷಧಿಗಳನ್ನು ತೆಗೆದುಕೊಳ್ಳೋದು, ಅದಿಲ್ಲ ಅಂತ ಹೇಳಿದರೆ ಅದಕ್ಕೆ ಸ್ವಲ್ಪ ಐಸ್ ಪ್ಯಾಕನ್ನು ಕೊಡ್ತಕ್ಕಂಥದ್ದು. ಈ ರೀತಿಯಲ್ಲಿ ನಾವು ಇದಕ್ಕೆ ಚಿಕಿತ್ಸೆಯನ್ನು ಕೊಡಬಹುದು. ಇನ್ನೂ ತುಂಬ ನೋವು ಜಾಸ್ತಿ ಆದಾಗ ಅದಕ್ಕೆ ಸ್ಟಿರಾಯ್ಡ್ ಇಂಜೆಕ್ಷನನ್ನು ಕೂಡ ಕೊಡ್ತಾರೆ. ಯಾವುದಕ್ಕೂ ಕೂಡ ಸರಿ ಹೋಗ್ತಿಲ್ಲ ನನಗೆ ಅಂತ ಹೇಳಿದಾಗ ಇತ್ತೀಚೆಗೆ ಒಂದು ಹೊಸ ಒಂದು ಚಿಕಿತ್ಸಾ ವಿಧಾನ ಅಂತ ಹೇಳಿದ್ರೆ ಬಯೋಸ್ಟಿಮ್ಯುಲೇಷನ್ ಥೆರಪಿ ಅಂತ ಹೇಳ್ತೀವಿ. ಈ ಬಯೋಸ್ಟಿಮ್ಯುಲೇಷನ್ ಥೆರಪಿಯಲ್ಲಿ ಆ ಭಾಗಕ್ಕೆ ನಾವು ಬಯೋಸ್ಟಿಮ್ಯುಲೇಷನ್ ಚಿಕಿತ್ಸೆಯನ್ನು ನೀಡ್ತಾ ಹೋದಾಗ ಆ ಭಾಗದಲ್ಲಿ ರಕ್ತ ಸಂಚಾರ ಹೆಚ್ಚಾಗೋದರ ಜೊತೆಗೆ ATP production ಆಗುತ್ತೆ. ಹಾಗೆ ಇನ್ಫ್ಲಮೇಷನ್ ಲೆವೆಲ್ಲು ಬಹಳ ಬೇಗ ಕಡಿಮೆಯಾಗಿ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಅಲ್ಲಿ ಟೆಂಡನ್ನಲ್ಲಿ ಏನು ತೊಂದರೆ ಆಗಿದೆ, ಆ ತೊಂದರೆಯನ್ನು ನಮ್ಮ ಬಯೋಸ್ಟಿಮ್ಯುಲೇಷನ್ ಥೆರಪಿಯ ಮೂಲಕವಾಗಿ, ಚಿಕಿತ್ಸೆಯ ಮೂಲಕವಾಗಿ ನಾವು ಯಾವುದೇ ಔಷಧಿ ಮಾತ್ರೆಗಳಿಲ್ಲದೇ ಸರಿಪಡಿಸ್ಬೋದು. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ ವೆಬ್ಸೈಟ್ ww.mindbodycoldlaser.comಗೆ ಭೇಟಿ ನೀಡಿ. ಹಾಗೆ ಅಲ್ಲಿ ಫೋನ್ ನಂಬರ್ಸ್ ಬರ್ತಾ ಇದೆ, ಆ ಫೋನ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಚಿಕಿತ್ಸೆಯನ್ನು ಪಡ್ಕೊಳ್ಬೋದು. ಕೆಲವು ಸಣ್ಣ ಸಣ್ಣ ಕಾಯಿಲೆಗಳು, ಸಣ್ಣ ಸಮಸ್ಯೆಗಳಿಗೆ ನೀವು ಔಷಧಿ ಮಾತ್ರೆಗಳನ್ನು ತೆಗೆದುಕೊಳ್ಳುವ ಬದಲಾಗಿ ಆಲ್ಟರ್ನೇಟಿವ್ ಟ್ರೀಟ್ಮೆಂಟನ್ನು ಉಪಯೋಗ ಪಟ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೀನಿ. ನಮಸ್ತೆ.